ಚಾಮರಾಜನಗರ ಚಾಮರಾಜನಗರ ಜಿಲ್ಲೆಯು ಹಿಂದುಳಿದ ಜಿಲ್ಲೆಯಲ್ಲಿ ಅಭಿವೃದ್ಧಿ ಹೊಂದಿದ ಜಿಲ್ಲೆಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಮೋನಾರೋತ್ ಹೇಳಿದರು. ತಾಲೂಕಿನ ಬದನಗುಪ್ಪೆ ಕೆಲ್ಲಂಬಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೇಕಾರರ ಪ್ಯಾಕೇಜ್ ಯೋಜನೆಯ ಎಸ್ಸಿ ಎಸ್ಪಿ ರೆಡಿ ಎಸ್ಎಂಇ ಯೋಜನೆಯಲ್ಲಿ ಸ್ಥಾಪಿಸಲಾದ ಘಟಕ ಶ್ರೀರಂಗನಾಥ ಟ್ರೇಡರ್ಸ್ ಸಿದ್ಧ ಉಡುಪು ತಯಾರಿಕಾ ಘಟಕವನ್ನ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನ ಬದನಗುಪ್ಪೆ ಕೆಲ್ಲಂಬಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೈಮಗ್ಗ ಮತ್ತು ಜವಳಿ ಇಲಾಖೆ ಯೋಜನೆಯಲ್ಲಿ ಸಿದ್ಧ ಉಡುಪು ತಯಾರಿಕಾ ಘಟಕ ಉದ್ಘಾಟನೆಯಾಗಿದ್ದು, ಸ್ಥಳೀಯವಾಗಿ ನೂರ ಇಪ್ಪತ್ತು ಮಂದಿಗೆ ಉದ್ಯೋಗಾವಕಾಶ ದೊರೆಯುತ್ತದೆ. ಎಲ್ಲರೂ ಸ್ವಿಚಿಂಗ್ ಮಾಡ್ತಾರೆ. ಬೇರೆ ಬೇರೆ ಕಂಪನಿಗಳೊಂದಿಗೆ ಹೆಚ್ಚು ಹೆಚ್ಚು ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಉತ್ಪನ್ನಗಳಿಗೆ ಹೆಚ್ಚು ಹೆಚ್ಚು ಅವಕಾಶ ಬಂದರೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ದಲಿತ ಎಂಟರ್ಪ್ರೈಸಸ್ ಕಾರ್ಯಾಧ್ಯಕ್ಷ ಸಿಜಿ ಶ್ರೀನಿವಾಸನ್ ಮಾತನಾಡಿ, ಎರಡು ಸಾವಿರದ ಒಂಬತ್ತರಲ್ಲಿ ಕೆಐಎಡಿಬಿಯಲ್ಲಿ ನಿವೇಶನ ಮಳಿಗೆ ಹಂಚಿಕೆಯಲ್ಲಿ ಮೀಸಲಾತಿ ಇರಲಿಲ್ಲ. ಕೆಐಎಡಿಬಿಯಲ್ಲಿ ನಿವೇಶನ ಮಳಿಗೆ ಹಂಚಿಕೆಯಲ್ಲಿ ಮೀಸಲಾತಿ ಕೊಡಬೇಕು ಎಂದು ರಾಜ್ಯ ಧ್ವನಿ ಎತ್ತಿದ್ದು ಕರ್ನಾಟಕ ದಲಿತ ಉದ್ಯಮಿದಾರ ಸಂಘ. ಎರಡು ಸಾವಿರದ ಒಂಬತ್ತರಲ್ಲಿ ದಲಿತರಿಗೆ ನಿವೇಶನ ಮಳಿಗೆಯಲ್ಲಿ ಮೀಸಲಾತಿ ಜಾರಿಗೆ ಬಂದ ಮೇಲೆ ಶೇಕಡಾ ಒಂದರಷ್ಟು ಇದ್ದಿದ್ದು ಶೇಕಡಾ ಹದಿನೇಳರಷ್ಟು ಉದ್ಯಮಿದಾರರಾಗಿದ್ದಾರೆ. ಇದು ನಮ್ಮ ಸಂಘದ ಕೊಡುಗೆ ಎಂದು ತಿಳಿಸಿದರು. ಇನ್ನು ಜಿಲ್ಲಾ ಕೈಗಾರಿಕಾ ಕೇಂದ್ರ ಜಂಟಿ ನಿರ್ದೇಶಕ ಎಚ್ ಶಿವಶಂಕರ್, ಕೈಮಗ್ಗ ಮತ್ತು ಜವಳಿ ಇಲಾಖೆ ಜವಳಿ ಪ್ರವರ್ಧನಾಧಿಕಾರಿ ಕೆಸಿ ಲಕ್ಷ್ಮೀಪತಿ, ಮೈಸೂರು ಎಸ್ಸಿ ಎಸ್ಟಿ ಕೈಗಾರಿಕಾ ಸಂಘದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ವಿಜಯಶಂಕರ್, ಚಾಮರಾಜನಗರ ಜಿಲ್ಲಾ ಎಸ್ಸಿ ಎಸ್ಟಿ ಕೈಗಾರಿಕಾ ಸಂಘದ ಜಿಲ್ಲಾ ಸಂಯೋಜಕ ಎನ್ಎನ್ ನಾಗಯ್ಯ, ಶ್ರೀರಂಗನಾಥ ಟ್ರೇಡರ್ಸ್ ಮಾಲೀಕರಾದ ಪಾಪಮ್ಮ, ಶ್ರೀನಿವಾಸ ದಾಸ್, ನಗರಸಭಾ ಸದಸ್ಯ ಎಂ ಮಹೇಶ್, ಪಾರ್ವತರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು, ಕುಮಾರಸ್ವಾಮಿ, ಪಣ್ಯದ ಹುಂಡಿ ರಾಜು ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯ್ಕ, prajapower TV, ಚಾಮರಾಜನಗರ.
ಟೆಕ್ಸ್ಟೈಲ್ಸಲ್ಲಿ ಯಾವಾಗಲೂ ಏನಾದರೂ ಪ್ರೋಗ್ರಾಮ್ ಇದ್ದರೆ ನೀವು ಬರಬೇಕು ಮೇಡಮ್. ಸೊ ಮೊನ್ನೆ ಬಂದಿದ್ದರು ಇವರು ಮತ್ತು ಟ್ರೇಡರ್ಸ್ ಕಡೆಯಿಂದ. ಸೊ ನಾನು ಡೆಫಿನೆಟ್ಲಿ ಬರ್ತೀವಿ ಹಾಗೆ ಹೇಳಿ ಇವತ್ತು ಬಂದಿದ್ದೀವಿ. ಸೊ ಇದು ಟೆಕ್ಸ್ಟೈಲ್ಸ್ ಡಿಪಾರ್ಟ್ಮೆಂಟು ಒಂದು ಸ್ಕೀಮಲ್ಲಿ ಇದು ಒಂದು ಘಟಕ ಇವತ್ತು ಸ್ಟಾರ್ಟ್ ಆಗಿದೆ, ಇನಾಗ್ರೇಷನ್ ಆಗಿದೆ. ಇದಕ್ಕಿಂತ ನಮಗೆ ನಮ್ಮ ಜಿಲ್ಲೆಯಲ್ಲಿ ನೂರ ಇಪ್ಪತ್ತು ಜನಕ್ಕೆ ಹೆಲ್ಪ್ ಆಗುತ್ತೆ. ಅವರು ಇಲ್ಲಿ ಎಲ್ಲ ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ. ಸೊ ನಾನು ಇದು ಟ್ರೇಡರ್ಸ್ ಅವರಿಗೆ ರಿಕ್ವೆಸ್ಟ್ ಏನು ಮಾಡ್ತಾ ಇದ್ದೀವಿ ಅಂದರೆ, ಜಾಸ್ತಿನೇ ಇದು ಟೈ ಅಪ್ ಎಲ್ಲ ಮಾಡಬೇಕು ಕಂಪ್ನೀಸ್ ಜೊತೆ, ಸೊ that ನಮಗೆ ಜಾಸ್ತಿ ಆರ್ಡರ್ಸ್ ಬಂದರೆ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ಇದಕ್ಕಿಂತ ನಾವು ಎಕ್ಸ್ಪೆಂಡ್ ಮಾಡಲೇಬೇಕು. ನಮ್ಮ ಜಿಲ್ಲೆಯಲ್ಲಿ ಎಂಪ್ಲಾಯ್ಮೆಂಟ್ ಬಗ್ಗೆ ತುಂಬ ಕೊರತೆ ಇದೆ. ಯಾವಾಗಲೂ ಯಾರಾದರೂ ಬಂದು ನಮಗೆ ಕೇಳೇ ಕೇಳ್ತಾರೆ, ಮೇಡಮ್ ನಮಗೆ ಒಂದು ಜಾಬ್ ಕೊಡಿ. ಸೊ ಇಲ್ಲಿಗೆ ಯಾವಾಗಲೂ ಈ ಇಂಡಸ್ಟ್ರೀಸಲ್ಲಿ ಅವಕಾಶ ಇದ್ದರೆ ಅವರಿಗೆ ಒಂದು ಅವಕಾಶ ಕೊಡಬೇಕು. ನಮ್ಮ ಕೆ I D ಬಿಯಿಂದ ಇರ್ಬೋದು, ಯಾವುದು ಇಂಡಸ್ಟ್ರಿ ಇರಲಿ, ಯಾವುದು ಫ್ಯಾಕ್ಟ್ರಿ ಇರಲಿ, ಅವರು ನಮ್ಮ ನಮ್ಮವರಿಗೆ, ನಮ್ಮ ನಗರದವರಿಗೆ ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಮ್ಮ ನ- ನಮ್ಮ ಡಿಸ್ಟ್ರಿಕ್ಟಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಇದು ಹಿಂದುಳಿದ ಜಿಲ್ಲೆ ಇಲ್ಲ, ಇದು ಡೆವಲಪಿಂಗ್ ಜಿಲ್ಲೆ. ಅದನ್ನೇ ನಾವು ಹೇಳಬೇಕು. ಅದನ್ನು ಹೇಳುತ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು.
ಎರಡು ಸಾವಿರದ ಒಂಬತ್ತರಲ್ಲಿ K D B K S R T ಸಿಲಿ ನಿವೇಶನ ಮತ್ತು ಮಳಿಗೆ ಹಂಚಿಕೆಯಲ್ಲಿ ಮೀಸಲಾತಿ ಇರಲಿಲ್ಲ. ಮೀಸಲಾತಿ ಕರ್ನಾಟಕ ರಾಜ್ಯದಲ್ಲಿ ನಿವೇಶನ ಮತ್ತು ಮಳಿಗೆಗಳಲ್ಲಿ ಹಂಚಿಕೆ ತ- ಮ- ಮೀಸಲಾತಿ ಕೊಡಬೇಕು ಅಂತ ಧ್ವನಿ ಎತ್ತಿದ್ದೇ ಕರ್ನಾಟಕ ದಲಿತ ಉದ್ದಿಮೆದಾರರ ಸಂಘ. ಆವತ್ತು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದ ರತ್ನಪ್ರಭಾ ಮೇಡಮ್ ಅವರು, ಆ- ಆ- ಆವಾಗ ಬಿ ಜೆ ಪಿ ಗೌರ್ಮೆಂಟ್ ಇತ್ತು. ಇನ್ಫ್ಯಾಕ್ಟ್ ಯಾವುದೇ ಸರ್ಕಾರ ಇರಲಿ, ಆ ದಲಿತರಿಗೆ ನಿವೇಶನ ಮತ್ತು ಮಳಿಗೆಯಲ್ಲಿ ಮೀಸಲಾತಿ ತರಬೇಕು ಅಂತ ಕಾಯ್ದೆ ಮಾಡಿದ್ದೆ ಟೂ ತೌಸಂಡ್ ನೈನಲ್ಲಿ. For your information madam, K D B establish K D B establish ಆಗಿದ್ದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ. ಅರವತ್ತಾರರಿಂದ ಮೀಸಲಾತಿ ಬರೋದು ಅಂದರೆ ಟೂ ತೌಸಂಡ್ ನೈನ್ವರೆಗೂ ಇಪ್ಪತ್ತೇಳು ಸಾವಿರ ಎಕರೆ ನಿವೇಶನಗಳನ್ನು ಕೆ ಡಿ ಬಿ ಹಂಚಿಕೆ ಮಾಡಿತ್ತು. ಅದರಲ್ಲಿ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಅವರು ತಗೊಂಡಿದ್ದು ಎಷ್ಟು ಎಕರೆ ಗೊತ್ತಾ? ನೂರ ತೊಂಬತ್ತೆರಡು ಎಕರೆ, not even one percent, from nineteen sixty six to two thousand nine. ಮೀಸಲಾತಿ ತಂದ ಮೇಲೆ ಇವತ್ತು the reservation ಈ ಅವಾಗ ಒಂದು ಪರ್ಸೆಂಟ್ ಇದ್ದಿದ್ದು ಹದಿನೇಳು ಪರ್ಸೆಂಟ್ ಇವತ್ತು ಎಸ್ ಸಿ ಎಸ್ ಟಿಗಳು ಕರ್ನಾಟಕ ರಾಜ್ಯದಲ್ಲಿ ಉದ್ಯಮಪತಿಗಳಾಗಿದ್ದಾರೆ. ಅದಕ್ಕೆ ನಮ್ಮ ಸಂಘ ಕಾರಣ ಅಂತ ನಾನು ನಾನಂತೂ ಬಹಳ ಧೈರ್ಯವಾಗಿ ಹೇಳಬಲ್ಲೆ. Madam, there there is a scheme in Karnataka. Land shed ತಗೊಂಡ್ರೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಮಾರ್ಜಿನ್ ಮನಿ ಹೊಂದ್ಸೋಕ್ಕಾಗಲ್ಲ ಅನ್ನೋರಿಗೆ ಸೆವೆಂಟಿ ಫೈವ್ ಲ್ಯಾಕ್ಸ್ವರೆಗೂ ಝೀರೋ ಪರ್ಸೆಂಟಲ್ಲಿ ಸಾಫ್ಟ್ ಸೀಡ್ ಕ್ಯಾಪಿಟಲ್ ಅಸಿಸ್ಟೆನ್ಸ್ ಕೊಡ್ತಾ ಇದ್ದಾರೆ. ಕೆ ಎಸ್ ಎಫ್ ಸಿ ಮತ್ತು ಕಮರ್ಷಿಯಲ್ ಬ್ಯಾಂಕಿಂದ ಹತ್ತು ಕೋಟಿವರೆಗೂ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟಲ್ಲಿ, ಸಬ್ಸಿಡಿ ರೇಟಲ್ಲಿ K S F C, national ಬ್ಯಾಂಕಿಂದ S C S T loan ತಗೋಬಹುದು. ಪ್ರಾಜೆಕ್ಟ್ ಪ್ರಾಜೆಕ್ಟ್ ರಿಪೋರ್ಟ್ ಪ್ರಿಪೇರ್ ಮಾಡೋಕ್ಕೂ ನೀವು ದುಡ್ಡು ಖರ್ಚು ಮಾಡಿದ್ರೆ ಸರ್ಕಾರದಿಂದ ರಿಯಂಬರ್ಸ್ಮೆಂಟ್ ಇದೆ. K S F C legal fees reimbursement ಇದೆ. ಆ, ಆಮೇಲೆ ಸ್ಟಾಂಪ್ ಡ್ಯೂಟಿ ಎಕ್ಸಮ್ಷನ್ ಇದೆ, ರಿಜಿಸ್ಟ್ರೇಷನ್ ಚಾರ್ಜಸ್ ಎಕ್ಸಮ್ಷನ್ ಇದೆ. ಟೆಕ್ಸ್ಟೈಲ್ ಪಾಲಿಸಿಯಲ್ಲಿ ನಮ್ಮ ಡೆಪ್ಟಿ ಡೆಪ್ಟಿ ಡೈರೆಕ್ಟರ್ ಹೇಳಿದ್ರು, ಎರಡು ಎರಡು ಕೋಟಿವರೆಗೂ ಸಬ್ಸಿಡಿ ಇದೆ, ಎಪ್ಪತ್ತೈದು ಪರ್ಸೆಂಟ್ವರೆಗೂ ಎಪ್ಪತ್ತೈದು ಪರ್ಸೆಂಟ್ ಇಲ್ಲ, ಎರಡು ಕೋಟಿ ಯಾವುದು ಕಡಿಮೆನೋ ಅದು ಟೆಕ್ಸ್ಟೈಲ್ ಪಾಲಿಸಿಯಲ್ಲಿದೆ. ಟೆಕ್ಸ್ಟೈಲ್ ಪಾಲಿಸಿಯಲ್ಲಿ ನೀವು ಪವರ್ ಕನ್ಸಂಪ್ಷನ್ ಮೇಲೆ ಎರಡು ರೂಪಾಯಿ ಟೆನ್ ಎಚ್ ಪಿವರೆಗೂ ಎಲ್ರಿಗೂ ಫ್ರೀ ಕೊಡ್ತಾರೆ. ಈ ಪರಿಶಿಷ್ಟ ಜಾತಿಯವರು ಕೊಡ್ತಾರೆ, ಜನರಲ್ ಅವರು ಕೊಡ್ತಾ ಇದ್ದಾರೆ. ಎಲ್ಲ ಸ್ಕೀಮ್ಗಳು ಈ ಕರ್ನಾಟಕ ರಾಜ್ಯದಲ್ಲಿ ಇರೋದ್ರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡಬೇಕು ಅಂತ ಆ, ಆದೇಶ ಮಾಡಿದ್ದು ಸಿದ್ದರಾಮಯ್ಯನವರು. ಅದನ್ನ ಎಪ್ಪತ್ತೈದು ಪರ್ಸೆಂಟ್ಗೆ ಎನ್ಹಾನ್ಸ್ ಮಾಡಿದ್ದು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ. ಇಲ್ಲಿ ಬಿಜೆಪಿ ಗೌರ್ಮೆಂಟ್ ಇರಲಿ, ಜೆ ಡಿ ಎಸ್ ಗೌರ್ಮೆಂಟ್ ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, ನಾವು ಕೊಟ್ಟ ಪ್ರಪೋಸಲ್ಸ್ ಅನ್ನ ಸರ್ಕಾರ ಇವತ್ತು ಒಪ್ಪಿ ಎಲ್ಲ ಸ್ಕೀಮ್ಗಳು ಕೊ- ತರಬೇಕು ಅಂತ ಒತ್ತಾಯ ಮಾಡಿದ್ರೆ ನಮ್ಮ ಸಂಘನೇ. ನನಗೆ concrete capital, land subsidy, power subsidy ಎಲ್ಲ ಹೇಳಿದ್ನಲ್ಲ, ಇದೆಲ್ಲ ನಮ್ಮ ಸಂಘ. This proposal we have given during the pre budget discussion, madam. Government has agreed. ಇವತ್ತು ಅವತ್ತು ಒಂದು ಪರ್ಸೆಂಟ್ ಹೇಳಿದ್ನಲ್ಲ, ಎಸ್ ಸಿ ಎಸ್ ಟಿಗಳು ಕೈಗಾರಿಕಾ ಉದ್ಯಮಪತಿಗಳಾಗಿದ್ದು ಒಂದೇ ಪರ್ಸೆಂಟ್ ಅಂತ. ಇವತ್ತು ಎಲ್ಲ ಸ್ಕೀಮು ಉಪಯೋಗ ಮಾಡಿಕೊಂಡು ಆರು ಸಾವಿರದ ಒಂಬೈನೂರ ಮೂವತ್ತ್ಮೂರು ಜನ ಇವತ್ತು ಈ ಸ್ಕೀಮ್ಸ್ನ ಉಪಯೋಗಿಸ್ಕೊಂಡು ಲಕ್ಷಾಧಿಪತಿಗಳೆಲ್ಲ ಕೋ- ಕೋಟ್ಯಾಧಿಪತಿ ದಲಿತ ಕರ್ನಾಟಕ ರಾಜ್ಯದಲ್ಲಿ ಆಗಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಯಾವ ಸ್ಕೀಮ್ಸು ಈ ಕರ್ನಾಟಕ ರಾಜ್ಯದಲ್ಲಿ S C S T industry ಇರುವಷ್ಟು ಸ್ಕೀಮ್ಸ್ ಎಲ್ಲಿ ಇಲ್ಲ. ಇದನ್ನ ನಾನು ಆ, ನಿರ್ಮಲಾ ಸೀತಾರಾಮನ್ ಅವರು ಡೆಲ್ಲಿಲಿ ಒಂದು ಮೀಟಿಂಗ್ ಕರೆದಿದ್ರು ನನ್ನ. In fact pre budget discussion ನನ್ನ ಡೆಲ್ಲಿ ಕರೆದಿದ್ರು. In fact, I been invited among seventeen representative across the country, madam. I have given ten proposals. ಬಡ್ಜೆಟಲ್ಲೇ ಮೂರು ಪ್ರಪೋಸಲ್ಸ್ ಅಪ್ರೂವ್ ಮಾಡಿದ್ದಾರೆ. ರೀಸೆಂಟ್ ಆಗಿ ಸಿಬಿಲ್ ಸ್ಕೋರ್ ಇನ್ಸಿಸ್ಟ್ ಮಾಡಬಾರ್ದು ಅಂತ ನಾನು ಕೊಟ್ಟಿದ್ದೆ. ಅದು ನಿರ್ಮಲಾ ಸೀತಾರಾಮನ್ ಅವರಿಗೆ ಪ್ರೀ ಬಡ್ಜೆಟ್ ಡಿಸ್ಕಷನ್ ನಾನು ಕೊಟ್ಟ ಪ್ರಪೋಸಲ್ ಅದು. ರೀಸೆಂಟ್ ಆಗಿ CIBIL score, first generation enterprise CIBIL score insist ಮಾಡಬಾರ್ದು ಅಂತ ಅದು ನಾನು ಕೊಟ್ಟ ಪ್ರಪೋಸಲ್ಸು ನಿರ್ಮಲಾ ಸೀತಾರಾಮನ್ ಅವರಿಗೆ ಫೋರ್ ಮಂತ್ಸ್ ಬ್ಯಾಕ್. ಈ ರೀತಿ ನಮ್ಮ ಕಾಂಟ್ರಿಬ್ಯೂಷನ್ನು ದಲಿತರು ಉದ್ಯಮಪತಿಗಳಾಗಬೇಕು, ಎಕನಾಮಿಕ್ ಎಂಪವರ್ಮೆಂಟ್ ನಾನು ಬ- ಬ- ಮಾತಾಡ್ತಾ ಇದ್ದೆ. ಅನ್ಟಚಬಿಲಿಟಿ, ಸೋಷಿಯಲ್ ಇಂಜಸ್ಟಿಸು ಇವೆಲ್ಲ ಸೈಡ್ಗೆ ಇಟ್ಬಿಡಿ. ಎಸ್ ಸಿ ಎಸ್ ಟಿಗಳು ಎಕನಾಮಿಕ್ ಎಂಪವರ್ಮೆಂಟ್ ಆಗೋದ್ರ ಬಗ್ಗೆ ಗಮನ ಹರಿಸಿ, ಎಲ್ಲ ಪಕ್ಕಕ್ಕೆ ಹೋಗ್ಬಿಡ್ತವೆ, which is required now nowadays. ಅವನ್ ಲೆಫ್ಟು, ಇವನ್ ರೈಟು, ಅವನು ಲಿಂಗಾಯತ ಲಿಂಗಾಯತ ಗೌಡರು ಯಾವ್ದು ಯಾರನ್ನೂ ಬೈಯೋದ್ರಲ್ಲಿ ಅರ್ಥ ಇಲ್ಲ. ಅವರ ಮಟ್ಟಕ್ಕೆ ನಾನು ಬೆಳಿಬೇಕು ಅನ್ನೋ ಭಾವನೆ ಪ್ರತಿಯೊಬ್ಬ ದಲಿತನಲ್ಲೂ ಬರಬೇಕು. ಆವಾಗ ಎಕನಾಮಿಕ್ ಎಂಪ ಎಂಪವರ್ಮೆಂಟ್ ಆದರೆ ಒಂದಿಷ್ಟು ಆಗುತ್ತೆ ಅಂತ ಇದು ನನ್ನ ಕೆಲವು ನುಡಿಗಳು. ಇನ್ನೊಂದು ರಂಗನಾಥ ಟ್ರೇಡರ್ಸ್ ಬಗ್ಗೆ ಶ್ರೀನಿವಾಸನ್ ನನಗೆ ಪರಿಚಯ. ಈ ಲ್ಯಾಂಡ್ ಅಲಾಟ್ಮೆಂಟ್ ಆಗುವಾಗ ಭಾಳ ಓಡಾಡಿದ್ರು, ನನ್ನ ಹತ್ರ ಬಂದಿದ್ರು. ನಾನೇ ಕಷ್ಟಪಟ್ಟು ಈ ಲ್ಯಾಂಡ್ ಕೊಡಿಸಿದೆ ಕೆ ಡಿ ಬಿಲಿ ಎಲ್ಲರ ಮೇಲೂ ಗಲಾಟೆ ಮಾಡಿ. ಆಮೇಲೆ ಲಿಟಿಗೇಷನ್ ಇತ್ತು, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಲೋನ್ ಸ್ಯಾಂಕ್ಷನ್ ಆಗಿಲ್ಲ. ಒಂದು ದಿವಸ ನನ್ನ ಹತ್ರ ಬಂದು ಇವರು, in fact this gentleman has given a surrender letter, I would I don't want this letter ಅಂತ ಕೊಟ್ಟಿದ್ರು madam. I insisted and don't do that ಅಂತೇಳಿ ವಾಪಸ್ ತಗೊಂಡು ಇವತ್ತು ರಂಗನಾಥ ಟ್ರೇಡರ್ಸ್ ಇವತ್ತು ಈ ಯೂನಿಟ್ ಬಂದಿದೆ. ಭಾಳ ಸಂತೋಷ ಆಗ್ತದೆ.
ಈ- ಈ ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟ್ಗೆ ನನ್ನ ಕಾಂಟ್ರಿಬ್ಯೂಷನ್ ಹೇಳ್ತೀನಿ, ಮೇಡಮ್ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ. ಮುಂಚೆ ಇಲ್ಲಿ.